ಪಾಗಲ್ ಪ್ರೇಮಿಯ ಹುಚ್ಚಾಟ, ಪ್ರೇಯಸಿ ಮನೆ ಮೇಲೆ ಕಲ್ಲು ತೂರಾಟ. ಪಾಗಲ್ ಪ್ರೇಮಿಯ ಕಾಟಕ್ಕೆ ಯುವತಿ ಹಾಗೂ ಆಕೆಯ ಪೋಷಕರು ನಲುಗಿ ಹೋಗಿದ್ದಾರೆ ಹಾಗೂ ಪೊಲೀಸರ ರಕ್ಷಣೆಯಲ್ಲಿ ಬದುಕು ನಡೆಸಬೇಕಾಗಿರುವ ಘಟನೆ ನಡೆದಿದೆ. ಬೆಳಗಾವಿ ತಾಲೂಕಿನ ಕಿಣೈ ಗ್ರಾಮದ ಪಾಗಲ್ ಪ್ರೇಮಿ ತಿಪ್ಪಣ್ಣ ಢೋಕ್ರೆ ಇದೇ ಗ್ರಾಮದ ಓರ್ವ ಯುವತಿ ಮತ್ತು ಯುವತಿಗೆ ತಾಯಿಗೆ ಕೊಲೆ ಬೆದರಿಕೆ ಹಾಕಿದ್ದಾನೆ. ಪ್ರೀತಿಸು ಮದುವೆಯಾಗುವಂತೆ ತಿಪ್ಪಣ್ಣ ಢೋಕ್ರೆ 3 ವರ್ಷಗಳಿಂದ ಯುವತಿಗೆ ಪೀಡಿಸುತ್ತಿದ್ದು, ಬಿಕಾಂ ಓದುತ್ತಿರುವ ಯುವತಿ ನಿತ್ಯ ಕಾಲೇಜಿಗೆ ಹೋಗುವಾಗ ರೇಗಿಸುತ್ತಿದ್ದ. ಇದರಿಂದ ಯುವತಿ ಓದು ನಿಲ್ಲಿಸಿದ್ಲು. ನಿಮ್ಮ ಮಗಳನ್ನ ನನಗೆ ಮದುವೆ ಮಾಡಿಕೊಡದಿದ್ರೆ ಇಬ್ಬರನ್ನ ಕೊಲೆ ಮಾಡುವುದಾಗಿ ತಿಪ್ಪಣ್ಣ ಬೆದರಿಕೆ ಹಾಕಿದ್ದ. ತಿಪ್ಪಣ್ಣ ಢೋಕ್ರೆ ಯಾವುದೇ ಕೆಲಸ ಮಾಡದೆ ಕುಡಿದು ಊರಲ್ಲಿ ಸುತ್ತಾಡುತ್ತಿದ್ದ. ಅಲ್ಲದೆ ಇದೇ ವಿಚಾರಕ್ಕೆ ತಿಪ್ಪಣ್ಣ ಕೆಲ ತಿಂಗಳ ಹಿಂದೆ ಯುವತಿಯ ಮನೆ ಹಿಂಬಾಗಿಲಿಗೆ ಬೆಂಕಿ ಹಚ್ಚಿದ್ದನು. ತಿಪ್ಪಣ್ಣನ ಕಿರಿಕಿರಿಗೆ ಬೇಸತ್ತು 3 ವರ್ಷಗಳ ಹಿಂದೆ ಯುವತಿ ಪೊಲೀಸರಿಗೆ ದೂರು ಕೊಟ್ಟಿದ್ಲು. ಆಗ ತಿಪ್ಪಣ್ಣ ವಿರುದ್ಧ ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪೊಲೀಸರು ತಿಪ್ಪಣ್ಣನನ್ನ ಠಾಣೆಗೆ ಕರೆಸಿ ಎಚ್ಚರಿಕೆ ನೀಡಿ ಕಳಿಸಿದ್ರು. ಆಗ ತಿಪ್ಪಣ್ಣ ಯುವತಿಯ ತಂಟೆಗೆ ಹೋಗದೆ ಸುಮ್ಮನಿದ್ದನು. ಈಗ ತಿಪ್ಪಣ್ಣ ಹಳೆ ಚಾಳಿ ಮತ್ತೆ ಆರಂಭಿಸಿದ್ದು ಯುವತಿಯ ಮನೆ ಮೇಲೆ ಕಲ್ಲು ತೂರಿ ಅಟ್ಟಹಾಸ ಮೆರೆದಿದ್ದಾನೆ. ಇದಕ್ಕೆ ಯುವತಿ ಮತ್ತು ಆಕೆಯ ತಾಯಿ ರಕ್ಷಣೆ ಕೋರಿ ಬೆಳಗಾವಿ ಪೊಲೀಸ್ ಆಯುಕ್ತರನ್ನ ಭೇಟಿ ಮಾಡಿದ್ದಾರೆ. ಆಯುಕ್ತರ ಸೂಚನೆ ಮೇರೆಗೆ ಯುವತಿಯ ಮನೆಗೆ ಓರ್ವ ಪೊಲೀಸ್ ಪೇದೆಯನ್ನ ನಿಯೋಜನೆ ಮಾಡಲಾಗಿದೆ. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಇಲ್ಲಿ ಕಿಣಿದಾಗ ನಮ್ಮ ತಾಯಿ ಐತಿ. ಅವ್ರು ಇವರೇ ಜನ ಮನ್ಯಾಗ ಇರ್ತಾರೆ ಸರ್. ಇಲ್ಲಿ ಊರಂದ ಒಂದು ಹುಡುಗ ಐತಿ, ಅವರು ಭಾಳ ತ್ರಾಸು ಮಾಡ್ತಾರೆ ದಿನ ದಿನ. 3 ವರ್ಷ ಆತ ಹಂಗೆ ಮಾಡ್ತಾರೆ.
ಏನು ಹೆಸರು ರೀ ಅವ್ರದ್ದು?
ತಿಪ್ಪಣ್ಣ ಸುಭಾಷ್ ಡುಕ್ರೆ.
ಹ್ಞೂ.
ಯಾಕೆ ಕಿರಿಕಿರಿ?
ಅವರ ಫ್ರೆಂಡ್ಶಿಪ್ ಆತು ಸರ್. ಅವರ ಏನು ಮನ್ಷ್ಯಾಂಗದ ಏನೈತಿ ಏನು ಕೇಳಲ್ಲ ಸರ್.
ಏನು ಪ್ರೀತಿ ಮಾಡಂತ ಹೇಳಿ ಅಂತಿದ್ದಾರ?
ಹಾಂ ಸರ್.
ಏನಂತ?
ಏನು ನಾನು ನನ್ನ ಜೊತೆ ಮದುವೆ ಮಾಡು ಹಂಗೆ ಹೇಳಿ.
ಹ್ಞೂ ಹ್ಞೂ
ಅವ್ರು ದಿನಾ ಮನ್ಯಾಗ ಬರ್ತಿದ್ದು, ಕೊಯ್ತಾ ಹೊಡೆಯೋದು, ಎಲ್ಲರಿಗೆ ಧಮ್ಕಿ ಮಾಡೋದು, ಕಲ್ಲಿಂದ ಹೊಡೆಯೋದು, ಎಲ್ಲ ಕಿಟ್ಕಿದಾಗ ಎಲ್ಲ ಮುರಿದ್ಬಿಟ್ಟಾನ ಸರ್.
ಹ್ಞೂ ಹ್ಞೂ
ಬಾಗಲ್ದಾಗ ಬೆಂಕಿ ಹಾಕೊಂಡು ಮುರಿದ್ಬಿಟ್ಟಾನ.
ಹ್ಞೂ.
ಮೈ ಮುಟ್ಟೋದು ಮಾಡ್ತಾನೆ.
ಮುಟ್ಟೋದದು ಮಾಡ್ತಾನೆ ರೀ?
ಹಾಂ.
ಈ ಕಾಲೇಜ್ಗೆ ಹೋಗ್ಬೇಕಾದ್ರೆ
ಹುಡುಗಿಗೆ ಮುಟ್ಟೋದದು ಮಾಡ್ತಾನೆ ರೀ?
ಹಾಂ ಸರ್, ಟಾರ್ಚರ್ ಮಾಡ್ತಾರೆ ಸರ್.
ಹೆಂಗೆ? ಹಾಂ.
ಎಲ್ಲಿ ಹೊರಗಡೆ ಭೀ ಮಾಡ್ತಾರೆ ಸರ್. ಕಾಲೇಜಿಂದ ಬರುವಾಗ ಹಂಗೆ ಮಾಡ್ತಾರೆ ಸರ್. ಬಸ್ದಿಂದ ಅಲ್ಲೇ ಬಸ್ ಮೇಲಾಗ ಹೋಗಿರ್ತಾರೆ, ಮುಂದೆ ಹಿಂದೆ ಹಿಂದೆ ಬರ್ತಾರೆ ಸರ್.
ಎಷ್ಟು ವರ್ಷದಿಂದ ಮಾಡ್ತಾನೆ?
3 ವರ್ಷ ಆತು.
ನಿಮ್ದು ಮದುವೆ ಆಗೈತೆ?
ಇಲ್ಲ ಸರ್, ಇಲ್ಲ ಸರ್.
ಕಂಪ್ಲೇಂಟ್ ಅದು ಕೊಟ್ರಿ ಅಮ್ಮ, ಈ ರೀತಿ ಮಾಡತನ ಅಂತೇಳಿ? Police complaint.
Police complaint ನಾನು 3 ವರ್ಷ ಆತ ಮಾಡ್ತೀನಿ ಸರ್. ಅವರ ಪೊಲೀಸ್ ತಗೊಂಡಿದ್ರು ಅಂದ್ರೆ ನಮ್ಮ ಸಂಜೆ ಮೇಲೆ ಅವ್ರು ಬಿಡ್ತಾರೆ ಸರ್.
ಈಗ ನೀವು
ಈಗ ಮದುವೆ ಆಗ್ಲಿಕ್ಕಂದ್ರೆ ಏನು ಮಾಡ್ತಾನಂತ್ರಿ?
ನಿಮ್ಮ ಹುಡುಗಿ ಮದ್ವೆ ಆಗಂಗಿಲ್ಲ ಅಂದಿದ್ದಕ್ಕೆ ಏನ್ ಮಾಡ್ತಾನೆ ಅಂತ ಹೇಳತ್ತನ್ರಿ ಅವ?
ಮರ್ಡರ್ ಮಾಡ್ತೇನೆ ನಾನು.
ಹಾಂ.
ಹಾಂ, ಮರ್ಡರ್ ಮಾಡ್ತೀನಿ, ನಮ್ಮ ಅವ್ವ ನಿಮ್ಮ ಅವಾಗ ಸತ್ತು ಬಿಡ್ತೀನಿ, ನಿಮಗೆ ಹಾಂ ಸಾಯ್ತೀನಿ ಹಂಗೆ.
ಹಾಂ. ಆಯ್ತು. ಹ್ಞೂ.
ಹುಡುಗನ ಮನೆಗೆ ಏನಾರ ಹೇಳಿ.
ಹುಬ್ಳಿ ಒಳಗೆ ನೇಹ ಅಂದ ಮರ್ಡರ್ ಮಾಡಿದ್ರಲ್ಲ, ಹಂಗೆ ಮಾಡ್ತಾರ ಅನ್ನತ್ತಾನ.
ಹಾಂ ಸರ್, ಹಂಗೆ ಹುಬ್ಳಿಗ ಐತಿ ಅಲ್ಲ ಪ್ರಕಾರ ಹಂಗೆ ಮಾಡ್ತೀನಿ ನಿಮ್ದು.
ಹಾಂ. ಹಾಂ.
ಯಾವಾಗಂದ್ರಮ್ಮ ಹಂಗ?
ಈಗ ಮತ್ತೆ ಬಂದಾರನ್ರಿ? ಈಗ ಯಾವಾಗ ಬಂದಿದ್ರಿ ಅವ ಮತ್ತೆ?
ಹಾಂ, 3 ದಿನ ಆತು ಸರ್ ಬಂದು.
ಈಗ?
ಹಾಂ, ಮಂಗಳವಾರ ದಿನ ಬಂದು ನಮ್ಮ ಒಂದು ಹುಡುಗಿ ಒಂದು ಐತಿ ಮನ್ಯಾಗ,
ಹಾಂ. ಹಾಂ.
ಅವರ ಬಾಗಲ ಹೊಡಿದಾರ, ಈ ದೊಡ್ಡ ದೊಡ್ಡ ಕಲ್ಲು ತಗೊಂಡಾರ.
ಹಾಂ. ಹ್ಞೂ.
ಅವ್ರ ಹುಡುಗಿ ಓಡ್ಬಿಡ್ತಾರೆ ಸರ್ ಬೇರೆ ಮನ್ಯಾಗ.
ಹ್ಞೂ. ಹ್ಞೂ.
ಮತ್ತ ಬಾಲ ತೆಗಿಲಿಕ್ಕ ಕಿಟಕಿ ಏನ್ ಮಾಡ್ಯಾನ್ರಿ?
ಹಾಂ.
ಬಾಲ ತೆಗಿಲಿಕ್ಕ ಏನ್ ಕಿಟಕಿ ಎಲ್ಲ ಹೊಡ್ದಾನ?
ಹಾಂ ಸರ್.
ಏನ್ ಮಾಡ್ಯಾನ?
ಕಿಟಕಿ ಕಲ್ದಾಗ ಹೊಡ್ತೇನೆ ಸರ್.
ಹ್ಞೂ.
ಎಷ್ಟು ಎಷ್ಟು ದೊಡ್ಡ.
ಈ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಯಾಕೆ ಕೊಡ್ಲಿಲ್ಲ ನೀವು?
ಹಾಂ, ಇಲ್ಲ, ಸಂಜೆ ಮಟ ಹೋಗಿದ್ದೆ ನಾನು ಕಂಪ್ಲೇಂಟ್ ಕೊಟ್ಟಾಗ ಮುಂಜಾನೆ ಬಾ ಅಂತ ಹೇಳಿದ್ರು ಸರ್.
ಹ್ಞೂ.
ಯಾವ ಪೊಲೀಸ್ ಸ್ಟೇಷನ್?
ಅಲ್ರಿ, 3 ವರ್ಷ ಮುಂಜಾನೆ ಬಾ ಅನ್ನತ್ತಾರ ಪೊಲೀಸರು.
ಹಾಂ.
ಕಂಪ್ಲೇಂಟ್ ತಗೊಳತಾ ಇಲ್ರಿ?
ಇಲ್ಲ.
पहिला दिल्ली होती, FIR काढलेला आहे म्हणून जावा म्हटले.
ಹಾಂ.
ಹಾಂ, 3 ದಿನ 3 ವರ್ಷದಿಂದ
पहिला FIR, पहिला एक FIR.
ನಾನು ಕಂಪ್ಲೇಂಟ್ ಅಲ್ಲ ಐತಿ ಅಂತ ಹೇಳಿ ಸರ್.
ಹ್ಞೂ.
FIR ಐತಿ ನಿಮ್ದು, ಮುಂಜಾನೆ ಬಾರ ಅಂತ ಹಂಗೆ ಹೇಳಿದ್ರು.
ಹ್ಞೂ. ಹ್ಞೂ.
ಹ್ಞೂ ಹ್ಞೂ ನಾಳೆ ಬಾ.
ಹಾಂ, ನಾಳೆ ಬಾ.
ಈಗ ನಿಮ್ಮ ಹುಡುಗಿ ಭಾಳ ಹೆದರ್ಕೊಂಡಾರ ಏನ್ರಿ?
ಹಾಂ, ಭಾಳ ಹೆದರ್ತಾರೆ ಸರ್ ಅವರು.
ಹಾಂ. ಕಾಲೇಜ್ ಹೊಂಟಾಳ ಇಲ್ರಿ?
ಈ ಕಾಲ್
ಹಾಂ.
ಕಾಲೇಜ್ ಹೊಂಟಾಳ ಇಲ್ರಿ?
ಇಲ್ಲ ಇಲ್ಲ, ಕಾಲೇಜ್ ಹೊಂಟಾರಿಲ್ಲ.
ಅವನೇನು ಮಾಡಿ ಕೆಲಸ ಮಾಡ್ತಾನೆ ರೀ?
ಅವ್ರು ಏನಿಲ್ಲ ಸರ್, ಸೆರೆ ಕುಡಿದು ಹಂಗೆ ಹಂಗೆ ಇರಾಕಿರ್ತದೆ.
ಹಾಂ.
ಈ ಇವನ್ ಕಿರಿಕಿರಿಗೆ ಕಾಲೇಜ್ ಹೋಗಂಗಿಲ್ಲ ಅಂತಾಳೇನ್ರಿ ಈಗ ಮಗಳು?
ಹಾಂ ಸರ್.
ಏನಂತಾಳ? ಇವನ್ ಕಿರಿಕಿರಿ ಮಾಡೋದು ಕಾಲೇಜ್ ಹೋಗಂಗಿಲ್ಲ ಅಂತಾಳೆ.
ಹಾಂ ಸರ್, ಕಾಲೇಜ್ ಹೋಗಂಗಿಲ್ಲ, ಏನು
ಹಾಂ.
ಮಿಸ್ಟರ್ ಅನಿಲ್, ಮರಾಠ ಒಳಗೆ ಬೈಟ್ ತೊಗೊಂಡ್ಬಿಟ್ಟಿದ್ದೀನಿ.
ಮಾಡ್ತಾರೆ ಅವ್ರು.
ಕಟ್ ಆಗ್ಬಿಡ, ಪರ್ಫೆಕ್ಟ್ ಆಗಿ ಹೇಳ್ಬಿಡ್ತಾಳೆ.
ಹಾಂ ಹಾಂ.
ಈಗ ಅವ್ರಿಗೆ ಯಾರು ಸಪೋರ್ಟ್ ಮಾಡ್ರೆ ಅವ್ರ ಮನೆಗೂ ಕಲ್ಲು ಒಗ್ಯಾಕತ್ತಾರನ್ರಿ?
ಹಾಂ ಸರ್.
ಏನು ಮಾಡ್ತಾರ?
ಅವ್ರ ಮನೆಗೆ ಹೋಗಿದ್ದ, ಏ ನೀವು ಯಾಕೆ ಅಲ್ಲಿ ಹೋಗಿದ್ರಿ ನಿಮಗೆ, ಹಾಂ, ಅವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತೀರಿ ನೀವು, ಅವ್ರಿಗೆ ಧಮ್ಕಿ ಕೊಡ್ತಾರೆ ಸರ್.
ಅವ್ರಿಗೆ ಯಾಕೆ ಸಪೋರ್ಟ್ ಹೇಳ್ರಿ. ಹ್ಞೂ. ಹ್ಞೂ.
ಹಾಂ ಸರ್.
ಹಿಂಗಾಗಿ ಊರಾಗ ಯಾರೂ ಬರ್ತಾ ಇಲ್ಲ.
ಹಾಂ, ಹಿಂಗಾಗಿ ಯಾರೂ ಬರಲಿಲ್ಲ ಸರ್.
ಹ್ಞೂ.
ನಾನು ರಾತ್ರಿ ಹಿಂಗೆ ಆದಮೇಲೆ ಎಲ್ಲ ಪಂಚ್ ಕಮಿಟಿಗೆ ಫೋನ್ ಹಚ್ಚಿದ್ರಿ ಸರ್, ಯಾರೂ ಬರಲಿಲ್ಲ ಸರ್.
ಹ್ಞೂ.
ನಿಮಗೆ ಏನು ತಪ್ಸಂಗಿಲ್ಲ, ಏನು ಮಾಡ್ತೀರಿ ನೀವು, ನಿಂತ್ಕೊ ಸರ್ ಹಾಗೆ.
ಹೆಂಗೆ?
ಏನು?
ಲವ್ ಮಾಡ್ಲಿಲ್ಲ.
ಹಾಂ.
ಮರ್ಡರ್.
ಹಾಂ ಸರ್, ಮರ್ಡರ್ ಮಾಡ್ತೀವಿ. ಮದ್ವೆ ಆಗ ನಂಗೆ ನಾನು ಬಿಡ್ಸಂಗಿಲ್ಲ ನಿಮಗೆ, ಹಂಗೆ ಹೇಳ್ತಾರೆ.
ಹ್ಞೂ. ಹ್ಞೂ.
ಮದ್ವೆ ಆಗಲಿ ಅಂತ ಅವ್ರು ಹುಬ್ಳಿದಾಗ ಹಂಗೆ ಐತಿ ನೋಡು, ಹಂಗೆ ಮಾಡ್ತೀರಿ ನೀವು, ಹಂಗೆ ಹೇಳ್ತಾರೆ ಸರ್.
ಆಯ್ತು ಆಯ್ತು. ನಿಮ್ಮ ಹೆಸ್ರು ಹೇಳಿ.
ಪ್ರತಿಭಾ ಪಾಟೀಲ್.